ನೂರಾರು ಜನ ವಕೀಲ ಬಂಧುಗಳು ಕರ್ನಾಟಕ ರಕ್ಷಣೆ ವೇದಿಕೆಗೆ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಕರ್ನಾಟಕ ರಕ್ಷಣೆ ವೇದಿಕೆಯ ಒಂದು ಬಲಿಷ್ಠತೆಯನ್ನು, ಒಂದು ಅಖಂಡ ಕರ್ನಾಟಕವನ್ನು ಒಂದು ನಲವತ್ತು ವರ್ಷಗಳಿಂದ ಸನ್ಮಾನ್ಯ ಟಿ ಎ Narayana Gowda Narayana Gowda ಸಾಹೇಬರು ಹಾಗೂ ಅವರ ಒಂದು ಆಡಳಿತ ಮಂಡಳಿ ರೈತ ಪರ ಹೋರಾಟ ಆಗಿರ್ಬೋದು, ಮತ್ತು ಭಾಷೆ ಪರ ಹೋರಾಟ ಆಗಿರ್ಬೋದು, ನೆಲ ಜಲ ಒಂದು ಇದ್ರ ಪರ ಹೋರಾಟ ಆಗಿರ್ಬೋದು, ಹಲವಾರು ಭೂಮಿಯನ್ನು ಒತ್ತುವರಿ ಮಾಡಿಕೊಡೋ ಸಂದರ್ಭದಲ್ಲಿ ರೈತರ ಪರ ಹೋರಾಟ ಮಾಡಿದ್ದಾರೆ. ಮತ್ತು ಬೇರೆ ರಾಜ್ಯದವರು ನಮ್ಮ ರಾಜ್ಯಕ್ಕೆ ಬಂದು ಬೇರೆ ಬೇರೆ ಕನ್ನಡವನ್ನು ದುರುಪಯೋಗ ಪಡಿಸ್ಕೊಂಡು ಕರ್ನಾಟಕದಲ್ಲಿ ಆಗುವಂತಹ ಒಂದು ಅನುಕೂಲ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಕರ್ನಾಟಕ ರಕ್ಷಣೆ ವೇದಿಕೆ ಇವತ್ತು ಸುಮಾರು ನಲವತ್ತು ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಅವರ ಘನಾಧ್ಯಕ್ಷತೆಯಲ್ಲಿ ಒಂದು ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಹತ್ತತ್ರ ಮೆಂಬರ್ಶಿಪ್ಪನ್ನು ಪಡೆದು ಮತ್ತು ಎಲ್ಲ ತಾಲೂಕು, ಜಿಲ್ಲೆಗಳು, ಕಾನೂನು ಘಟಕ ಆಗಿರ್ಬೋದು, ರೈತ ಘಟಕ ಆಗಿರ್ಬೋದು, ಮಹಿಳಾ ಘಟಕ ಆಗಿರ್ಬೋದು, ವಿದ್ಯಾರ್ಥಿ ಘಟಕ ಆಗಿರ್ಬೋದು, ಎಲ್ಲನೂ ಕೂಡ ಮಾಡಿದ್ದಾರೆ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಕರ್ನಾಟಕ ರಕ್ಷಣೆ ವೇದಿಕೆಗೆ ಒಂದು ಸೂಕ್ತವಾದ ಒಂದು ಸ್ಥಾನವನ್ನು ಕೊಟ್ಟಿದೆ. ಇವತ್ತು ಕನ್ನಡಿಗರು ಕರ್ನಾಟಕದಲ್ಲಿ ಉಳಿಯುವಂತಾಗಬೇಕಾದ್ರೆ ಇವತ್ತು ಕನ್ನಡ ಪರ ಚಿಂತನೆ, ಕನ್ನಡ ಪರ ಹೋರಾಟ, ಕನ್ನಡ ಪರ ಒಂದು ಸಂವಾದಗಳು, ಕನ್ನಡ ಪರ ಒಂದು ಕಾರ್ಯಕ್ರಮಗಳು, ಕನ್ನಡ ಪರ ಒಂದು ಸಮ್ಮೇಳನಗಳನ್ನು ಒಂದು ಸುಮಾರು ನಲವತ್ತು ವರ್ಷಗಳಿಂದ ಸನ್ಮಾನ್ಯ ಟಿ ಎ ನಾರಾಯಣಗೌಡ ಸಾಹೇಬರು ನೇತೃತ್ವದಲ್ಲಿ ಮಾಡ್ಕೊಂಡ್ಬಂದಿದ್ದಾರೆ. ಸುದೀರ್ಘವಾಗಿ ನಲವತ್ತು ವರ್ಷಗಳಿಂದ ಕ ಒಂದೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಪ್ರಾಮಾಣಿಕವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಪ್ರಾಮಾಣಿಕವಾಗಿ ಒಂದು ಕನ್ನಡ ಪರ ಹೋರಾಟವನ್ನು, ಕನ್ನಡ ಪರ ಚಳುವಳಿಯನ್ನು ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಹಲವಾರು ರಾಜ್ಯದಲ್ಲಿ ಹಲವಾರು ಚಳುವಳಿಯನ್ನು ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ, ಮತ್ತು ಸಭೆ ಸಮಾರಂಭಗಳನ್ನು ಮಾಡಿದ್ದಾರೆ, ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಚಳುವಳಿಗಳನ್ನು ಮಾಡಿದ್ದಾರೆ. ಕನ್ನಡದ ಅಭಿವೃದ್ಧಿಗಾಗಿ, ಕನ್ನಡ ಭಾಷೆಯ ಉಳಿವಿಗಾಗಿ, ಕನ್ನಡ ನೆಲದ ಉಳಿವಿಗಾಗಿ ಇವತ್ತು ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ಇವತ್ತು ಅವರಿಗೆ ಒಂದು ಈ ರಾಜ್ಯದ ಪರವಾಗಿ, ಒಂದು ವಕೀಲರ ಪರವಾಗಿ ಮತ್ತು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಒಂದು ಕನ್ನಡ ನಾಡು ಸಂವಾದ ಕಾರ್ಯಕ್ರಮದಲ್ಲಿ ಒಂದು ಕಾನೂನು ಘಟಕದ ವತಿಯಿಂದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೇವೆ. ಈ ಒಂದು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇವತ್ತು ಏನು ಸನ್ಮಾನ್ಯ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ರಾಜ್ಯಾಧ್ಯಕ್ಷರು ಇವರು ಏನು ಅನುಮೋದನೆಯನ್ನು ಮಾಡ್ತಾರೆ, ಸರ್ಕಾರಕ್ಕೆ ಮನವಿಯನ್ನು ಕೊಡ್ಬೋದು. ಮತ್ತು ಒಂದು ಆ ಮನವಿಯನ್ನು ರಾಜ್ಯ ಸರ್ಕಾರ ಪರಿಗಣನೆಗೆ ತಗೋಬೇಕು. ಪರಿಗಣನೆಗೆ ತಗೊಂಡು ಕನ್ನಡಕ್ಕೆ ಒಂದು ಸೂಕ್ತ ಸ್ಥಾನಮಾನವನ್ನು ಕೊಡಬೇಕು. ಮತ್ತು ಕೇಂದ್ರ ಸರ್ಕಾರ ಕನ್ನಡದ ಬಗ್ಗೆ ಮಲತಾಯಿ ಧೋರಣೆಯನ್ನು ಮಾಡಬಾರ್ದು. ಒಂದು ಕನ್ನಡ ನಾಡು ಅಭಿವೃದ್ಧಿ ಆಗಬೇಕು, ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕನ್ನಡ ಭಾಷೆ ಉಳಿಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಕರ್ನಾಟಕಕ್ಕೆ ಒಂದು ಸೂಕ್ತ ಸ್ಥಾನಮಾನ ಸಿಗಬೇಕು, ಮತ್ತು ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು, ಮತ್ತು ರಕ್ಷಣೆ ಸಿಗಬೇಕು, ಮತ್ತು ಇಲ್ಲಿ ಒಂದು ಸರ್ಕಾರದ ಸವಲತ್ತುಗಳು ಸಮರ್ಪಕವಾಗಿ ಕರ್ನಾಟಕ ರಾಜ್ಯಕ್ಕೆ ಸಿಗಬೇಕು. ಆ ನಿಟ್ಟಿನಲ್ಲಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ನಲವತ್ತು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸದಸ್ಯತ್ವವನ್ನು ಪಡ್ಕೊಂಡಿದ್ದೇವೆ. ಸುಮಾರು ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷ ಒಂದು ಹೋರಾಟವನ್ನು ಮಾಡಿದ್ದೇವೆ. ಹಲವಾರು ರೀತಿ ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿಯಿಂದ ಹಿಡಿದು ಪ್ರತಿಯೊಂದು ಜಿಲ್ಲೆ, ತಾಲೂಕುಗಳು, ಹೋಬಳಿ ಮತ್ತು ಗ್ರಾಮೀಣ ಮಟ್ಟದಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸಂಘಟನೆಯನ್ನು ಮಾಡಿದ್ದಾರೆ. ಮತ್ತು ಹಲವಾರು ಕರ್ನಾಟಕ ರಕ್ಷಣಾ ವೇದಿಕೆ ಬೋರ್ಡನ್ನು ಹಾಕಿದ್ದಾರೆ. ಸನ್ಮಾನ್ಯ ನಾರಾಯಣಗೌಡ ಸಾಹೇಬರು ಇವತ್ತು ಕರ್ನಾಟಕ ರಕ್ಷಣೆಯ ಕರ್ನಾಟಕ ರಕ್ಷಣಾ ವೇದಿಕೆಗೆ ಅವರ ಒಂದು ಹೋರಾಟಗಳು, ಅವರ ಒಂದು ಚಳುವಳಿಗಳು, ಅವರ ಒಂದು ಮಾರ್ಗದರ್ಶನಗಳು, ಅವರ ಒಂದು ಸಭೆ ಸಮಾರಂಭಗಳು, ಅವರ ಕಾರ್ಯಕ್ರಮಗಳು ಇವತ್ತು ಕನ್ನಡ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಒಂದು ಮೂಲ ಆಧಾರ ಮತ್ತು ಮೂಲ ಆಧಾರ ಸ್ತಂಭ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಏನು ಒಂದು ಸಹಕಾರ, ಸಲಹೆ, ಪ್ರೋತ್ಸಾಹವನ್ನು ರಕ್ಷಣಾ ವೇದಿಕೆಯಿಂದ ನಮಗೆ ಕೊಡ್ತಾ ಇದ್ದಾರೋ ಅದರಂತೆ ಇವತ್ತು ನಾವು ಕೂಡ ವಕೀಲರ ಎಲ್ಲರೂ ಕೂಡ ಸಂಪೂರ್ಣ ಈ ರಾಜ್ಯದ ಎಲ್ಲ ವಕೀಲರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸಂಪೂರ್ಣವಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಬೆಂಬಲವನ್ನು ಕೊಡ್ತೇವೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕನ್ನಡಿಗರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಅವ್ರನ್ನ ಅರೆಸ್ಟ್ ಯಾವುದೇ ಪ್ರಕರಣಗಳನ್ನ ದಾಖಲು ಮಾಡಿದ್ರೆ ಅಂಥವ್ರ ಪರವಾಗಿ ನಾವು ವಕೀಲರ ಬಂಧುಗಳು ಸಂಪೂರ್ಣವಾಗಿ ಸಹಕಾರ, ಸಲಹೆ, ಪ್ರೋತ್ಸಾಹನ ಕೊಡ್ತೇವೆ. ಅವ್ರ ಪರವಾಗಿ ನಾವು ಉಚಿತವಾಗಿ ವಕಾಲತ್ತನ್ನು ಫೈಲ್ ಮಾಡ್ತೇವೆ. ಅವ್ರ ಪರವಾಗಿ ಪ್ರಕರಣವನ್ನು ನಡೆಸ್ತೇವೆ. ಕನ್ನಡಿಗರಿಗಾಗಿ ನಾವು ನ್ಯಾಯವನ್ನು ಸೂಕ್ತವಾಗಿ ನಾವು ಕೊಡಿಸ್ತೇವೆ. ಮತ್ತು ಈ ಈ ರಾಜ್ಯದಲ್ಲಿ ಈ ಕರ್ನಾಟಕ ರಾಜ್ಯ ಅಂದರೆ ಪುಣ್ಯಭೂಮಿ, ಭವ್ಯ ಕರ್ನಾಟಕವನ್ನು, ಶಾಂತಿ ಕರ್ನಾಟಕವನ್ನು, ನವ ಕರ್ನಾಟಕವನ್ನು ಇವತ್ತು ನಿರ್ಮಾಣ ಮಾಡಬೇಕಾದ್ರೆ ಅದು ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಅಭಿಲಾಷೆ. ಮತ್ತು ಅದೇ ರೀತಿಯ ಹೋರಾಟವನ್ನು ಮಾಡ್ಕೊಂಬಂದಿದ್ದಾರೆ. ಹಿಂದೆ ಹಲವಾರು ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ಮತ್ತು ಬಂದ ಸ್ವಾತಂತ್ರ್ಯ ಬಂದ ನಂತರ ಹಲವಾರು ಕರ್ನಾಟಕ ರಕ್ಷಣಾ ವೇದಿಕೆಗಳ ಹಲವಾರು ಕನ್ನಡ ಪರ ಸಂಘಟನೆಗಳನ್ನ ಕಟ್ಕೊಂಡು ಅವರು ಕೂಡ ಹಲವಾರು ಕನ್ನಡ ಪರ ಚಿಂತಕರು, ಕನ್ನಡ ಪರ ಹೋರಾಟಗಾರರು ಈ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಈ ರಾಜ್ಯಕ್ಕೋಸ್ಕರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಈ ರಾಜ್ಯ ಕನ್ನಡ ನಾಡು ಉಳಿದಿದೆ. ಇವತ್ತು ಹಲವಾರು ಕನ್ನಡ ಪರ ಸಂಘಟನೆಗಳಿದೆ. ಅದರಲ್ಲಿ ಒಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯು ಕೂಡ ಒಂದು ಪ್ರಬಲವಾಗಿದೆ. ಮತ್ತು ಇವತ್ತು ಕೋಟ್ಯಾಂತರ ಜನ, ಕೋಟ್ಯಾಂತರ ಕನ್ನಡಿಗರು ಇದಕ್ಕೆ ಮೆಂಬರ್ ಆಗಿದ್ದಾರೆ. ಅದರಿಂದ ನಾವು ಕನ್ನಡ ಪರವಾಗಿ ಕನ್ನಡ ಪರವಾಗಿ ಹೋರಾಟವನ್ನು ನಾವು ಕನ್ನಡ ರಕ್ಷಣಾ ವೇದಿಕೆಯಿಂದ ನಾವು ಹೋರಾಟವನ್ನು ಮಾಡ್ತೇವೆ. ಇದು ಪ್ರಾಮಾಣಿಕವಾಗಿ ಸಮೃದ್ಧ ಕರ್ನಾಟಕವನ್ನು ನಿರ್ಮಾಣ ಮಾಡೋದಕ್ಕಾಗಿ, ನವ ಕರ್ನಾಟಕ ನಿರ್ಮಾಣ ಮಾಡೋದಕ್ಕಾಗಿ, ಶಾಂತಿ ಕರ್ನಾಟಕ ನಿರ್ಮಾಣ ಮಾಡೋದಕ್ಕಾಗಿ, ಭವ್ಯ ಕರ್ನಾಟಕವನ್ನು ನಿರ್ಮಾಣ ಮಾಡೋದಕ್ಕಾಗಿ ಒಂದು ಸಮಸ್ತ ಕನ್ನಡಿಗರಿಗೆ ಸಾಮಾಜಿಕ ನ್ಯಾಯವನ್ನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ಅಂತಂದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಅದು ಈ ಕನ್ನಡ ಕನ್ನಡ ಸೇನಾನಿ, ಕನ್ನಡ ಪರ ಹೋರಾಟಗಾರರು, ಕನ್ನಡ ಚಿಂತಕರು, ಕರ್ನಾಟಕ ರಾಜ್ಯ ಕಂಡಂತಹ ಧೀಮಂತ ನಾಯಕರು, ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಆಗಿರುವಂಥ ಟಿ ಎ Narayana Gowda ಅವರ ಒಂದು ನಾಯಕತ್ವ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಅವರ ಒಂದು ಆಡಳಿತ ಮಂಡಳಿ ಅವರು ಮೂಲ ಕಾರಣರು. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆಗೆ ಇಡೀ ರಾಜ್ಯದ ಜನತೆ, ಇಡೀ ಒಂದು ರಾಷ್ಟ್ರದ ಜನತೆ ಇವತ್ತು ಕನ್ನಡ ಕರ್ನಾಟಕದವರು ಬೇರೆ ಬೇರೆ ಅಮೇರಿಕಾ, ರಷ್ಯಾ, ಜಪಾನ್, ಇಂಗ್ಲೆಂಡ್, ಅಮೇರಿಕ ಎಲ್ಲ ಕಡೆ ಇದ್ದಾರೆ ಕರ್ನಾಟಕದ ಒಂದು ಕನ್ನಡಿಗರು. ಇವತ್ತು ಅವರು ಕೂಡ ಇವತ್ತು ಕನ್ನಡದ ಬಗ್ಗೆ ಅಭಿಮಾನ ಇದೆ, ಕರ್ನಾಟಕ ರಕ್ಷಣಾ ವೇದಿಕೆ ಬಗ್ಗೆ ಅಭಿಮಾನ ಇದೆ, ಮತ್ತು ಕ ಕ ಹೋರಾಟದ ಏನು ಹೋರಾಟ ಮಾಡೋದ್ರ ಇತಿಹಾಸವನ್ನು ಇದೆ. ಆದ್ದರಿಂದ ಒಂದು ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಒಂದು ದೊಡ್ಡ ಇತಿಹಾಸ ಇದೆ. ಈ ಇತಿಹಾಸ ಒಂದು ನಿರ್ಮಾಣ ಮಾಡಿದಂತಹ ಸನ್ಮಾನ್ಯ ಟಿ ಎ Narayana Gowda ಸಾಹೇಬರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಕರ್ನಾಟಕದ ಬಗ್ಗೆ ಹಲವಾರು ಅಭಿವೃದ್ಧಿ ಅಭಿವೃದ್ಧಿಪರ ಚಿಂತನೆಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಮಾಡಬೇಕಾಗಿದೆ. ಇವತ್ತು ಹಲವಾರು ಈಗ ಬೇರೆ ಬೇರೆ ರಾಜ್ಯಗಳಿಂದ, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಬೇರೆ ಗುಜರಾತ್, ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕ ಬರ್ತಾ ಇದ್ದಾರೆ. ಬಂದು ಇಲ್ಲಿ ನಮ್ಮ ಮೂಲ ಕರ ಕನ್ನಡದ ಭಾಷೆಗೆ ಸಂಪೂರ್ಣವಾಗಿ ಧಕ್ಕೆ ಆಗ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ತಮಿಳು ಮಾತಾಡ್ತಾರೆ, ಉರ್ದು ಮಾತಾಡ್ತಾರೆ, ಮಲಯಾಳಂ ಮಾತಾಡ್ತಾರೆ, ಹಲವಾರು ಭಾಷೆಗಳನ್ನು ಇಲ್ಲಿ ಕನ್ನಡದಲ್ಲಿ ಮಾತಾಡ್ತಾರೆ. ಈ ಕರ್ನಾಟಕದಲ್ಲಿ ಕನ್ನಡಕ್ಕೆ ಸಂಪೂರ್ಣ ಬೆಲೆನೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಇಂಗ್ಲೀಷ್ ಬೋರ್ಡ್ ಹಾಕ್ತಾರೆ, ಎಲ್ಲಿ ನೋಡಿದ್ರಲ್ಲಿ ಹಿಂದಿಲಿ ಹಾಕ್ತಾರೆ, ಇಲ್ಲಿ ಆಂಧ್ರದಲ್ಲಿ ಹಾಕ್ತಾರೆ, ಆಂಧ್ರ ಆಂಧ್ರ ಭಾಷೆಯಲ್ಲಿ ಹಾಕ್ತಾರೆ, ತಮಿಳಲ್ಲಿ ಹಾಕ್ತಾರೆ. ಇವತ್ತು ಕನ್ನಡದ ನೆಲ ಜಲ ಇವತ್ತು ಉಪಯೋಗಿಸ್ಕೋತಾ ಇದ್ದಾರೆ. ಆದರೆ ಕನ್ನಡಕ್ಕೆ ಕರ್ನಾಟಕಕ್ಕೆ ನಮಗೆ ದ್ರೋಹ ಮಾಡ್ತಾ ಇದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಡೀ ರಾಜ್ಯದ ಮತ್ತು ಎಲ್ಲ ಒಂದು ರಾಜ್ಯದ ಜನತೆಗೆ ಅಭಿನಂದನೆ ಸಲ್ಲಿಸ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಇಡೀ ರಾಜ್ಯದ ಜನತೆ ಸಹ ಸಹಕಾರ, ಸಲಹೆ, ಪ್ರೋತ್ಸಾಹವನ್ನು ನೀವು ಕೊಡಿ. ಇದ್ರ ಜೊತೆಗೆ ನಾವು ಈ ರಾಜ್ಯದ ವಕೀಲ ಬಂಧುಗಳು ಕಾನೂನು ಘಟಕವನ್ನು ನಿರ್ಮಾಣ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಸಂಪೂರ್ಣ ಸಹಕಾರ, ಸಲಹೆ, ಪ್ರೋತ್ಸಾಹವನ್ನು, ಬೆಂಬಲವನ್ನು ನಾವು ಕೊಡ್ತೇವೆ. ನಾವು ಕರ್ನಾಟಕ ಪರ, ಕರ್ನಾಟಕ ರಕ್ಷಣೆ ಪರ, ಕರ್ನಾಟಕ ರಕ್ಷಣಾ ವೇದಿಕೆ ಪರ ನಾವು ಪ್ರಾಮಾಣಿಕವಾಗಿ ನಾವು ಲಾಯರು, ವಕೀಲ ಮಿತ್ರರು ಇಡೀ ರಾಜ್ಯದಲ್ಲಿ ನಾವು ಪ್ರಾಮಾಣಿಕ ನಾವು ಕೆಲಸವನ್ನು ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.